Hey guys, welcome back to my channel. ನಮ್ಮ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ಥಂಬ್ನೇಲ್ ನೋಡಿರ್ತೀರಾ. ವಿಡಿಯೋ ಒಳಗೆ ಹೋಗೋಕ್ಕಿಂತ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಮರೀದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ತಡ ಮಾಡದೆ ಬನ್ನಿ, let's get start.
So ಇಲ್ಲಿ ನಾವು ಒಣಗಿದ ಬಟಾಣಿ ನಾನು ನೆನೆಸಿ ಇಟ್ಕೊಂಡಿದ್ದೆ, ನಾನು ಓವರ್ ನೈಟ್ ಸೋಕ್ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ನಾನು ಯೆಲ್ಲೋ ಕಲರ್ ಬಟಾಣಿ ತೊಗೊಂಡಿದ್ದೀನಿ. ನಿಮಗೆ ಹಸಿರು ಬಟಾಣಿ ಇತ್ತು ಅಂದರೆ ಅದು ತೊಗೊಳ್ಳಿ, ನನ್ನ ಹತ್ರ ಇದೇ ಅವೈಲೇಬಲ್ ಇತ್ತು. ಆ್ಯಂಡ್ ಆಲ್ಸೋ ಈ ಮಸಾಲ ಗ್ರೀನ್ ಕಲರ್ ಬರೋದಕ್ಕೆ ನಾನು ನ್ಯಾಚುರಲ್ ಕಲರ್ ಸೇರಿಸ್ತೀನಿ. ಏನು ಅಂತ ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ. ಸೊ ಇವಾಗ ಇದು ಚೆನ್ನಾಗಿ ಕುಕ್ ಆಗಲಿ. ಇದಕ್ಕೆ ನಾನು ಒಂದು ಮೂರು ಆಲೂಗಡ್ಡೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದು ಮೂರು ವಿಸಿಲ್ ಬರ್ಸ್ಕೊಳ್ಳೋಣ. ಸೊ ಗೈಸ್, ಇಲ್ಲಿ ನಾವು ಬಟಾಣಿ ಬೇಯಿಸಿ ಬಟಾಣಿ ಸಪ್ರೇಟು ಹಾಗೂ ಆಲೂಗಡ್ಡೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇವಾಗ ಕಡಾಯಿ ಒಂಚೂರು ಕಾದ್ಮೇಲೆ ಇದಕ್ಕೆ ಒಂಚೂರೇ ಚೂರು ಎಣ್ಣೆ ಹಾಕೊಳ್ಳೋಣ. ಸೊ ಇಲ್ಲಿ ಕಡಾಯಿ ಕಾಯ್ತಾ ಇದೆ, ಇದಕ್ಕೆ ನಾವು ಒಂಚೂರೇ ಚೂರು ಎಣ್ಣೆ ಹಾಕೊಳ್ತಾ ಇದ್ದೀವಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಅಷ್ಟೇ. ಎಣ್ಣೆ ಕಾದಿದ ತಕ್ಷಣ ನಾವಿದಕ್ಕೆ ಒಂಚೂರು ಸ್ಪೈಸಸ್ ನಾವೇನು ಹಾಕೋಬೇಕು ಅದನ್ನ ಸೇರಿಸ್ಕೊಳ್ಳೋಣ. ಇದಕ್ಕೊಂಚೂರು ಅರಿಶಿನ, ಒಂಚೂರು ಗರಂ ಮಸಾಲ. ಸೊ ಇಲ್ಲಿ ನಾನು ಡ್ರೈ ಸ್ಪೈಸಸ್ ಅಂದರೆ ಹೋಲ್ ಸ್ಪೈಸಸ್ ಹಾಕ್ತಾ ಇಲ್ಲ, ಇನ್ಸ್ಟೆಡ್ ಪೌಡರ್ ಹಾಕ್ತಾ ಇದ್ದೀನಿ. ಹಾಗೂ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ, ಒಂಚೂರು ಹಿಂಗು. ಇವಾಗ ಇದನ್ನೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಬೇಗ ಫ್ರೈ ಆಗೋಗುತ್ತೆ ಎಣ್ಣೆ ಕಾದಿದ ತಕ್ಷಣ. ತಕ್ಷಣ ನಾವು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಪಾಲಕ್ ಪ್ಯೂರೆ ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ನಾನು ಬಿಸಿ ನೀರಲ್ಲಿ ಒಂದು ಐದು ನಿಮಿಷ ಕುದಿಸಿ ಆಮೇಲೆ ಇದನ್ನ ತಣ್ಣಗೆ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಪಾಲಕ್ ಪ್ಯೂರೆ ಹಾಕಿ ಇದೇ ಇದಕ್ಕೆ ಕಲರ್ ಬರೋದು. ಪಾಲಕ್ ಸೊಪ್ಪಿಗೆ ನಾನು ಯಾವುದೇ ರೀತಿಯಂತ ಉಪ್ಪು ಸೇರಿಸಿಲ್ಲ ಸದ್ಯಕ್ಕೆ. ಸೊ ಅದಕ್ಕೆ ಒಂಚೂರೇ ಚೂರು ಉಪ್ಪು ಹಾಕೊಳ್ತೀನಿ. ನಾವೇನು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿದೀವೋ ಆ ಎಣ್ಣೆ ಮೇಲೆ ತೇಳ್ಕೊಂಡು ಬರಬೇಕು. ಅಷ್ಟು ತನಕ ಇದನ್ನ ಫಸ್ಟು ಹುರ್ಕೊಳ್ಳಿ. ನೀವು ಬೇಕಂದರೆ ಕಲರ್ ಸೇರಿಸ್ಕೋಬೋದು, but colour unhealthy. And also palak ಸೊಪ್ಪಿನಲ್ಲಿರುವಂಥ ಪೌಷ್ಟಿಕಾಂಶ ನಮ್ಮ ಮೈಗೆ ಒಳ್ಳೆಯದು, ಅದಕ್ಕೆ ನಾನು ಪಾಲಕ್ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ನೀವು ಕಲರ್ ಹಾಕ್ಕೊಳ್ಳಿ ಅಥವಾ ಕಲರ್ ಹಾಕ್ದಿರಾನೇ ಮಾಡಿ ದಯವಿಟ್ಟು. ಸೊ ಇಲ್ಲಿ ಎಣ್ಣೆ ಒಂಚೂರು ಚೂರೇ ಮೇಲೆ ಬರ್ತಾ ಇದೆ. ನಾವು ಏನು ಎಣ್ಣೆ ಹಾಕಿದೀವೋ ಕಾಣಿಸ್ಬೋದು ನಿಮಗೆ. ನಾವು ಹಾಕಿರೋಂಥ ಒಂದು ಅರ್ಧ ಸ್ಪೂನ್ ಎಣ್ಣೆ ಕೂಡ ಮೇಲೆ ತೇಲ್ಕೊಂಡು ಬರ್ತಿದೆ. ಈ ಸ್ಟೇಜಲ್ಲಿ ನಾವು ಇದಕ್ಕೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕೊಳ್ಳೋಣ. ಸದ್ಯಕ್ಕೆ ನಾನಿಲ್ಲಿ ಒಂದೂವರೆ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಏನಕ್ಕೆ ಹಾಕ್ತಿರೋದಂದ್ರೆ ಒಂಚೂರು ಮಸಾಲ ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು. ನಿಮಗೆ ಬೇಕಂದರೆ ನೀವು ಆಲೂಗಡ್ಡೆ ಸ್ಕಿಪ್ ಮಾಡಿಬಿಟ್ಟು ಪಾಲಕ್ನ ರುಬ್ಕೋಬೇಕಾದ್ರೆ ನೀವೇನು ಬಟಾಣಿ ಬೇಯಿಸ್ಕೊಂಡಿದ್ದೀರೋ ಅದನ್ನು ರುಬ್ಬಿ ಹಾಕ್ಬೋದಿತ್ತು.
ಇವಾಗ ನಾವು ಬಟಾಣಿ ಬೇಯಿಸಿರುವಂಥ ನೀರು ಹಾಗೂ ಬಟಾಣಿ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ಬೋದು ಬಂಗಾರಪೇಟ್ ಮಸಾಲಾದು ಆ ಗ್ರೀನ್ ಕಲರ್ ಬಂದ್ಬಿಡ್ತು. ನ್ಯಾಚುರಲ್ ಆಗಿ ಗ್ರೀನ್ ಕಲರ್ ಹೇಗೆ ಬಳಸೋದು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ಇದು ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದೀಲಿ. ಕುದ್ದಿ ಬಂದಿದ ತಕ್ಷಣವೇ ಮಸಾಲ ಗಟ್ಟಿಯಾಗಿ ಹೋಗುತ್ತೆ. ಇನ್ ಕೇಸ್ ನಿಮಗೆ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಖಾರ ಕೂಡ ಅಷ್ಟೇ, ನಿಮಗೆ ಖಾರದ ಪುಡಿ ಬೇಡ ಅಂದರೆ ಹಸಿ ಮೆಣಸಿನ್ಕಾಯಿನ ನೀವು ಪಾಲಕ್ ಬೇಯಿಸ್ಬೇ ಪಾಲಕ್ ರುಬ್ಬೇಕಾದ್ರೇ ಹಾಕಿ ರುಬ್ಕೋಬೋದು. ಬಟ್ ಇದು ನಾನು ಹಸಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಖಾರದ ಪುಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿದೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದೀಲಿ. ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಬೇಯಿಸೋಣ ಇವಾಗ. ಸೊ ಗೈಸ್, ಇಲ್ಲೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ನೋಡೋಣ, ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಮಸಾಲ ಕೂಡ ಗಟ್ಟಿಯಾಗಿದೆ. ನಾವು ಹಾಕಿದಂಥ ನೀರು ರೆಡ್ಯೂಸ್ ಆಗಿ ಕರೆಕ್ಟ್ ಅದಕ್ಕೆ ಬಂದಿದೆ. ಇವಾಗ ನೀವು ಓಪನಲ್ಲೇ ಇನ್ನು ಐದು ನಿಮಿಷ ಕುದಿಸ್ಕೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ಬಟ್ ಹಾಗೆ ಕೂಡ ಕರೆಕ್ಟಾಗಿದೆ. This is it. ಇವಾಗ ಇದನ್ನ ಅಸೆಂಬಲ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಹೇಗಿರುತ್ತೆ ಅಂತಂದ್ಬಿಟ್ಟು. ಸೊ ಗೈಸ್, ಇಲ್ಲಿ ಅಸೆಂಬಲ್ ಮಾಡೋದಕ್ಕೆ ನಾನು ಪೂರಿ ತಗೊಳ್ತಾ ಇದ್ದೀನಿ. ಇದು ಪೂರಿ ಬಂದು ನಾನು ಹೊರ್ಗಡೆಯಿಂದ ತಗೊಂಡಿರೋದು. ಹೊರ್ಗಡೆಯಿಂದ ತಗೊಂಡಿರೋದಂದರೆ ಬರೀ ಪೂರಿ ಸಿಗುತ್ತೆ, ಪ್ಲೇನ್ ಆಗಿರುವಂಥದ್ದು. ಅದನ್ನ ನೀವು ಎಣ್ಣೆಲಿ ಕರ್ಕೋಬೇಕು. ಕರ್ದಿರೋಂಥದ್ದು ತಗೊಂಡಿಲ್ಲ, ನಾನೇ ಮನೇಲಿ ಕರ್ಕೊಂಡಿದ್ದೀನಿ. ಇದೊಂಚೂರು ಗಟ್ಟಿ ಇರುತ್ತೆ ಈ ಪೂರಿ. ಒಳ್ಳೆ ಮಸಾಲ, ಹ್ಯಾಂಡ್ಫುಲ್ ಆಫ್ ಆನಿಯನ್, ಇದಕ್ಕೊಂಚೂರು ಬ್ಲ್ಯಾಕ್ ಸಾಲ್ಟ್, ಒಂಚೂರು ಮೇಲ್ಗಡೆ ಖಾರದ ಪುಡಿ ಹಾಗೂ ಒಂಚೂರು ಚಾಟ್ ಮಸಾಲ. ಸುಮ್ಮನೆ ಲೈಟಾಗಿ ಸ್ಪ್ರಿಂಕಲ್ ಮಾಡ್ಕೊಳ್ತಾ ಇದ್ದೀನಿ. This is it guys. Bangarpet style masala puri ಮನೇಲೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ with this I end my vlog. Thank you so much for watching.